ಸ್ನೇಹಿತರೆ, ನಮ್ಮ ಒಂದು ಕರ್ನಾಟಕ ರಾಜ್ಯ ಸರ್ಕಾರದಿಂದ ಕರ್ನಾಟಕ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಲ್ಲಿ ಅರ್ಜಿಯನ್ನ ಕರೆದಿದ್ದಾರೆ. ಇದ್ರ ಬಗ್ಗೆನ ತಿಳಿಸ್ಕೊಡ್ತಾ ಇರೋದು. ಇಲ್ಲಿ ಖಾಲಿರುವಂತ ಸಂಸ್ಥೆ ಹೆಸರು ಕಾಣಿಸ್ತಾ ಇರಬಹುದು. ನಮ್ಮ ಒಂದು ಕರ್ನಾಟಕ ಡಬ್ಲ್ಯೂ ಸಿ ಡಿ ದಲ್ಲಿ ಖಾಲಿರುವಂತ ಪೋಸ್ಟ್ ಆಗಿರತ್ತೆ. ಇದು ಪತ್ರಿಕಾ ಪ್ರಕಟಣೆ ಆಗಿರತ್ತೆ. ಎಲ್ಲ ಒಂದು ಅಭ್ಯರ್ಥಿಗಳು ಅರ್ಜಿ ಸಲ್ಲಿಸಿ ಎರಡು ಐದು ಎರಡ್ ಸಾವಿರದ ಇಪ್ಪತ್ತೈದರಂದು ನೋಟಿಫಿಕೇಶನ್ ರಿಲೀಸ್ ಮಾಡಿದ್ದಾರೆ. ಮತ್ ನೀವೇನಾದ್ರೂ ಡೌಟ್ ಇತ್ತಂದ್ರೆ, ಅವ್ರಿಗೆ ಏನಾದ್ರೂ ಮೇಲ್ ಮಾಡ್ಬೇಕು ಅನಿಸಿತ್ತಂದ್ರೆ ಈ ಒಂದು ಇಮೇಲ್ I D ಕೂಡ ಕೊಟ್ಟಿದ್ದಾರೆ. ಈ ಒಂದು ಇಮೇಲ್ I ಡಿಗೆ ನಿಮ್ಗೆ ಏನ್ ಅನಿಸಿಕೆ ಅದಕ್ಕೆ ಸಂಬಂಧಪಟ್ಟಂತೆ ಇಮೇಲ್ I D ಕೂಡ ಮಾಡಬಹುದು ಏನಾದ್ರೂ ಡೌಟ್ ಇತ್ತಂದ್ರೆ. ಇಲ್ಲಿ ಅಭ್ಯರ್ಥಿಗೆ ಒಂದು ಭರ್ಜರಿ ಗುಡ್ ನ್ಯೂಸ್ ಏನಂದ್ರೆ, ಇಲ್ಲಿ ಯಾವುದೇ ರೀತಿಯ ನಿಮಗೆ ಪರೀಕ್ಷೆ ಇರೋದಿಲ್ಲ, ನೋ ಎಕ್ಸಾಮ್ಸ್. ಇದೊಂದು ಖುಷಿಯ ವಿಚಾರ. ಇದಕ್ಕೆ ಮಹಿಳೆಯರಾಗ್ಬೋದು, ಪುರುಷರಾಗ್ಬೋದು, ಇಬ್ರು ಅರ್ಜಿನ ಸಲ್ಲಿಸೋದಕ್ಕೆ ಅವಕಾಶ ಇರತ್ತೆ. ಇಲ್ಲಿ ಕಾಣಿಸ್ತಾ ಇರ್ಬೋದು, ಉಪನಿರ್ದೇಶಕರು, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆ, ಇಲ್ಲಿ ಅರ್ಜಿಯನ್ನ ಸಲ್ಲಿಸಬೇಕಾಗತ್ತೆ. ಇದ್ರ ಬಗ್ಗೆ ತಿಳಿಸ್ಕೊಡ್ತಾನೆ. ಯಾವ ಒಂದು ಪೋಸ್ಟಿಗೆ ಅರ್ಜಿ ಕರೆದಿದ್ದಾರೆ, ಹೇಗೆ ಅಪ್ಲೈ ಮಾಡಬೇಕು, ಅದ ನಂತರ ಏನೇನು ರೂಲ್ಸ್ ಇದಾವೆ ಮತ್ತು ವಿದ್ಯಾರ್ಹತೆ ಎಷ್ಟಾಗಿರ್ಬೇಕು ಮತ್ತು ಸಂಬಳ ಎಷ್ಟು ಕೊಡ್ತಾರೆ, ಇದ್ರ ಬಗ್ಗೆ ತಿಳಿಸ್ಕೊಟ್ಟಿದ್ದೇನೆ. ವಿಡಿಯೋ ಕೊನೆತನಕ ನೋಡಿ. ಮೊದಲಿಗೆ ತಿಳಿಸ್ಕೊಡ್ತಾ ಇರೋದು ಯಾವುದೇ ರೀತಿಯಾಗಿ ಫೇಕ್ ನ್ಯೂಸ್ ಅಲ್ಲ. ಇಲ್ಲಿ ಕಾಣಿಸ್ತಾ ಇರ್ಬೋದು ನೋಟಿಫಿಕೇಶನ್ ರಿಲೀಸ್ ಮಾಡಿದಂತ ದಿನಾಂಕ. ಈ ಒಂದು ದಿನಾಂಕದಂದು ನೋಟಿಫಿಕೇಶನ್ ರಿಲೀಸ್ ಮಾಡಿದ್ದಾರೆ ಕರ್ನಾಟಕ ಡಬ್ಲ್ಯೂ ಸಿ ಡಿ ದಿಂದ ಎರಡು ಐದು ಎರಡ್ ಸಾವಿರದ ಇಪ್ಪತ್ತೈದರಂದು ನೋಟಿಫಿಕೇಶನ್ ಆಗಿರತ್ತೆ. ಇಲ್ಲಿ ಹಿಂದ್ಗಡೆ ಕಾಣಿಸ್ತಾ ಇರ್ಬೋದು ಅಫಿಷಿಯಲ್ ಆದಂತ ನೋಟಿಫಿಕೇಶನ್ ಕೂಡ ಇದೆ. ವಿಡಿಯೋ ಕೊನೆತನಕ ನೋಡಿ ಮತ್ತೆ ಈ ಒಂದು ಇಷ್ಟ ಆದ್ರೆ ಲೈಕ್ ಮಾಡಿ, ನಿಮ್ಮ ಒಂದು ಸ್ನೇಹಿತರಿಗೆ ಶೇರ್ ಮಾಡಿ ಮತ್ತು ವಿಡಿಯೋ ಇಷ್ಟ ಆದ್ರೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಬನ್ನಿ ಸ್ನೇಹಿತರೆ, ಒಂದೊಂದಾಗಿ ತಿಳಿಸ್ಕೊಡ್ತೇವೆ. ಇಲ್ಲಿ ಕಾಣಿಸ್ತಾ ಇರ್ಬೋದು ನಮ್ಮ ಒಂದು ಕರ್ನಾಟಕ ರಾಜ್ಯ ಸರ್ಕಾರದಿಂದ ಈಗ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಅಂದ ಮೇಲೆ ಕೆಲವು ಜನ ಅನ್ಕೋತಿರ್ಬೋದು ಅಂಗನವಾಡಿ ಟೀಚರ್ ಹುದ್ದೆಗೆ ಅರ್ಜಿ ಕರೆದಿದ್ದಾರೆ, ಏನ್ ಅಂಗನವಾಡಿ ಸಹಾಯಕ ಹುದ್ದೆಗೆ ಅರ್ಜಿ ಕರೆದಿದ್ದಾರೆ ಅಂತ ಅನ್ಕೋತಿರ್ಬೋದು. ಆದ್ರೆ ಆ ಒಂದು ಪೋಸ್ಟ್ಗಳಿಗೆ ಅರ್ಜಿನೇ ಕರೆದಿಲ್ಲ, ಅದನ್ನ ಬಿಟ್ಟು ಬೇರೆ ಪೋಸ್ಟ್ ಇರತ್ತೆ. ಇಲ್ಲಿದೆ ನೋಡಿ ಪೋಸ್ಟ್ ಸಂಖ್ಯೆ, ಪೋಸ್ಟ್ ಡೀಟೇಲ್ಸ್ ಒಂದೊಂದ ತಿಳಿಸ್ಕೊಟ್ಟಿದ್ದಾರೆ. ಇಲ್ಲಿ ಖಾಲಿರುವಂತ ಪೋಸ್ಟ್ ಕಾರ್ಯಕ್ರಮದ ಸಂಯೋಜಕರ ಹುದ್ದೆಗೆ ಅರ್ಜಿಯನ್ನ ಕರೆದಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಅರ್ಜಿ ಸಲ್ಲಿಸಿ ಐತೆ ಅಂದ್ರೆ ಹತ್ತೊಂಬತ್ತು ಸಾವಿರದ ಎರಡ್ ನೂರ ಇಪ್ಪತ್ತ್ ಮೂರು ತನಕ ವೇತನ ಆಗಿರತ್ತೆ. ಪ್ರತಿ ತಿಂಗಳು ಸ್ಯಾಲರಿ ನಿಮಗೆ ಇಷ್ಟು ಕೊಡ್ತಾರೆ. ಈ ಒಂದು ವೇತನ ವರ್ಷಕ್ಕೊಮ್ಮೆ ವೇತನ ಸ್ಥಾನ ಕೂಡ ಹೆಚ್ಚಿಗೆ ಮಾಡ್ತಾರೆ. ಮೊದಲನೇ ವರ್ಷದಲ್ಲಿ ನಿಮಗೆ ಆರ್ನೂರ ಅರವತ್ತ್ ಮೂರು ರೂಪಾಯಿ ಆಗ್ಬೋದು. ಅದೇ ರೀತಿಯಾಗಿ ಎರಡನೇ ವರ್ಷದಲ್ಲಿ ಏಳ್ನೂರು ರೂಪಾಯಿ ಆಗ್ಬೋದು, ಅಥವಾ ಮೂರನೇ ವರ್ಷದಲ್ಲಿ ನಿಮಗೆ ಎಂಟುನೂರ ಐವತ್ತು ರೂಪಾಯಿ ಆಗ್ಬೋದು. ಈ ರೀತಿಯಾಗಿ ಪ್ರತಿ ತಿಂಗಳು ಕೂಡ ನಿಮಗೆ ವೇತನ ಸ್ಥಾನ ಹೆಚ್ಚಾಗಲ್ಲ, ಪ್ರತಿ ವರ್ಷಕ್ಕೊಮ್ಮೆ ವೇತನ ಸ್ಥಾನ ಹೆಚ್ಚಿಗೆ ಮಾಡ್ತಾರೆ. ಅದ ನಂತರ ಇಲ್ಲಿ ನಿಗದಿಪಡಿಸಿದ ವಿದ್ಯಾರ್ಹತೆ ಸ್ವಲ್ಪ ನೋಡ್ಬೇಕಾಗತ್ತ. ಮತ್ತೆ ಇಲ್ಲಿ ಖಾಲಿರುವಂತ ಪೋಸ್ಟ್ ನೋಡಿ, ಒಂದು ಪೋಸ್ಟ್ ಖಾಲಿ ಇರತ್ತೆ. ಆ ಇದಕ್ಕೆ ಸಂಬಂಧಪಟ್ಟಂತೆ ಅಭ್ಯರ್ಥಿಗಳು ಯಾವ್ದಾದ್ರು ಪದವಿ ಪಾಸ್ ಆಗಿರ್ಬೇಕು. ಅಂದ್ರೆ ಬಿ ಎ ಕಂಪ್ಲೀಟ್ ಮಾಡಿದವರು ಅಥವಾ ಬಿ ಬಿ ಎ ಕಂಪ್ಲೀಟ್ ಮಾಡಿದವರು, ಅದ ನಂತರ ಬಿ ಎಸ್ ಸಿ ಕಂಪ್ಲೀಟ್ ಮಾಡಿದವರು, ಈ ರೀತಿಯಾಗಿ ಇನ್ನೂ ಹಲವಾರು ಪದವಿ ಇದಾವೆ. ಆ ಒಂದು ಪದವಿ ಪಾಸ್ ಆಗಿರ್ಬೇಕು. ಅದ ನಂತರ ಈ ಒಂದು ಕಂಪ್ಯೂಟರ್ ಜ್ಞಾನ ಕೂಡ ಹೊಂದಿರಬೇಕಾಗತ್ತೆ. ಅದ ನಂತರ ನಿಮ್ಮ ಒಂದು ಕ್ರಿಯಾತ್ಮಕ ಚಟುವಟಿಕೆಗಳಿಗೆ ಸಂಬಂಧಪಟ್ಟಂತೆ ಯಾವುದಾದ್ರೂ ಒಂದು ಕಲಾ ಕ್ಷೇತ್ರದಲ್ಲಿ ಕೌಶಲ್ಯ ಹೊಂದಿರಬೇಕಾಗತ್ತೆ. ಅದ ನಂತರ ಈ ಒಂದು ಬಾಲಭವನದಲ್ಲಿ ಕನಿಷ್ಠ ಐದು ವರ್ಷದ, ಇದನ್ನ ನೋಡಿ, ಕನಿಷ್ಠ ಐದು ವರ್ಷವರೆಗೂ ಮೇಲ್ಪಟ್ಟ ಕರ್ತವ್ಯ ನಿರ್ವಹಿಸಿದ ಅನುಭವ ಹೊಂದಿದಂತ ಅಭ್ಯರ್ಥಿಗಳು ಅರ್ಜಿ ಸಲ್ಲಿಸಿದಂತೆ ಹೆಚ್ಚಿನ ಆದ್ಯತೆ ಕೊಡ್ತಾರೆ. ಅಂದ್ರೆ ಅನುಭವ ಇರಲಿಲ್ಲ ಅಂದ್ರೂ ಕೂಡ ಅಪ್ಲೈ ಮಾಡ್ಬೋದು, ಅನುಭವ ಇದ್ರೆ ಹೆಚ್ಚಿನ ಆದ್ಯತೆ ಸಿಗತ್ತೆ. ಅಂದ್ರೆ ಫ್ರೆಶ್ ಆದವರು ಅಪ್ಲೈ ಮಾಡ್ಬೋದು, ಅದೇ ರೀತಿಯಾಗಿ ಅನುಭವ ಹೊಂದಿದವರು ಕೂಡ ನೀವು ಅಪ್ಲೈ ಮಾಡ್ಬೋದಾಗಿರತ್ತೆ. ಇದನ್ನ ನೋಡ್ಕೊಳ್ಳಿ. ಅದಕ್ಕೆ ಸಂಬಂಧಪಟ್ಟಂತೆ ನೇಮಕಾತಿ ಷರತ್ತುಗಳು ಒಂದೊಂದ ನೋಡೋಣ. ಆದ್ರೆ ಟೈಮ್ ತುಂಬಾ ಆಗತ್ತೆ ಷರತ್ತು ನೋಡ್ಬೇಕಂದ್ರೆ. ಇದಕ್ಕೆ ಸಂಬಂಧಪಟ್ಟಂತೆ ನೋಡಿ, ಕೆಲವು ಜನ ಸರ್ ಆ ರೀತಿಯಾಗಿ ಈ ರೀತಿಯಾಗಿ ಅನ್ಕೋತೀರ. ಆದ್ರೆ ಇಲ್ಲಿ ವಯೋಮಿತಿ ವಿಷಯಕ್ಕೆ ಸಂಬಂಧಪಟ್ಟಂತೆ ಮಾತಾಡಕ್ ಹೋದ್ರೆ ವಯೋಮಿತಿ ನೋಡಿ, ಅರ್ಜಿ ಸಲ್ಲಿಸುವಂತ ವಿದ್ಯಾರ್ಥಿಗಳಿಗೆ ಕನಿಷ್ಠ ನಿಮಗೆ ಹದಿನೆಂಟು ವರ್ಷ ಅಂತ ಆಗಲೇಬೇಕು. ಹದಿನೆಂಟು ವರ್ಷದಿಂದ ಮಹಿಳಾ ಅಭ್ಯರ್ಥಿ ಆಗ್ಬೋದು, ಪುರುಷ ಅಭ್ಯರ್ಥಿ ಆಗ್ಬೋದು, ಹದಿನೆಂಟು ವರ್ಷ ಅಂತೂ ಕಂಪಲ್ಸರಿ ಕಡ್ಡಾಯವಾಗಿ ಆಗಲೇಬೇಕಾಗತ್ತೆ. ಅದರ ಬಳಿಕ ಗರಿಷ್ಠ ವಯೋಮಿತಿ ಇದೆಯಲ್ಲ ನಲವತ್ತು ವರ್ಷ, ಅದ ನಂತರ ನಲವತ್ತೈದು ವರ್ಷ, ಅದ ನಂತರ ಐವತ್ತು ವರ್ಷ, ಅದೇ ರೀತಿಯಾಗಿ ಈ ಒಂದು ಐವತ್ತೆರಡು ವರ್ಷ, ಈ ರೀತಿಯಾಗಿ ಕಂಪ್ಲೀಟ್ ಮಾಡಿದಂಥ ವಯೋಮಿತಿ ಇದ್ದಂಥ ಅಭ್ಯರ್ಥಿಗಳು ಅಪ್ಲೈ ಮಾಡಿ. ಅದ್ರ ಬಳಿಕ ಇನ್ನೊಂದು ಹೇಳ್ಬೇಕು ನಿಮಗೆ, ಇದು ಆಫ್ಲೈನ್ ಅಲ್ಲಿ ಅರ್ಜಿ ಸಲ್ಲಿಸಬೇಕಾಗತ್ತೆ. ನೋಡಿ, ಇಲ್ಲಿ ನಿಮಗೆ ಲೈಫ್ ಪ್ರೂಫ್ ತಿಳಿಸ್ಕೊಡ್ತೇನೆ ಅರ್ಜಿ ಸಲ್ಲಿಸೋ ಪ್ರಕ್ರಿಯೆ ಫಾರ್ಮು ಹೇಗೆ ಏನು ಅಂತ. ನಾನು ಸ್ವಲ್ಪ ಕೊನೆ ತನಕ ನೋಡಿ ಸಂಪೂರ್ಣ ಮಾಹಿತಿ ಅರ್ಥ ಆಗತ್ತೆ. ಇಷ್ಟು ದಿನ ನಿಮಗೆ ಸ್ಕ್ರೀನ್ ರೆಕಾರ್ಡ್ ಮಾಡಿ ಅದು ನಿಮ್ಗೆ ಅರ್ಥನ ಆಗ್ತಿದ್ದಿಲ್ಲ, ನಾನು ಹೇಳೋದು ಏನ್ ಹೇಳ್ತಾ ಇದ್ದೀನಿ ಅರ್ಥನ ಆಗ್ತಿದ್ದಿಲ್ಲ. ಈಗ ನಿಮಗೆ ಸಂಪೂರ್ಣ ಮಾಹಿತಿ ಅರ್ಥ ಆಗತ್ತೆ. ಇಲ್ಲಿ ನೋಡಿ, ಅರ್ಜಿ ಸಲ್ಲಿಸುವಂತ ವಿದ್ಯಾರ್ಥಿಗಳು ಇದೇನು ಕಾಣಿಸ್ತಾ ಇದೆಯಲ್ಲ ವಿಳಾಸ, ಈ ಒಂದು ವಿಳಾಸಕ್ಕೆ ಸಂಬಂಧಪಟ್ಟಂತೆ ಅಪ್ಲೈ ಮಾಡ್ಬೇಕಾಗತ್ತೆ. ಇಲ್ಲಿದೆ ನೋಡಿ, ಅರ್ಜಿ ನಮೂನೆ ಮತ್ತು ಹೆಚ್ಚಿನ ಮಾಹಿತಿಗಾಗಿ ಉಪನಿರ್ದೇಶಕರು, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಅಭಿವೃದ್ಧಿ, ಕೊಠಡಿ ಸಂಖ್ಯೆ ಎರಡ್ ನೂರ ಒಂಬತ್ತು, ಜಿಲ್ಲಾಡಳಿತ ಭವನ, ನವನಗರ, ಬಾಗಲಕೋಟೆ. ಇದು ಬಾಗಲಕೋಟೆ ಡಬ್ಲ್ಯೂ ಸಿ ಡಿ ನೇಮಕಾತಿ ಆಗಿರತ್ತೆ. ಇಲ್ಲೇ ನೀವು ಅಪ್ಲೈ ಮಾಡಬೇಕು. ಇಲ್ಲೇ ನಿಮಗೆ ಕೆಲಸ ಇರತ್ತೆ. ಐವತ್ತೆಂಟು ಎಪ್ಪತ್ತೊಂದು ಅದ ನಂತರ ಜೀರೋ ಮೂರು ಇವರಿಗೆ ಸಂಬಂಧಪಟ್ಟಂತೆ ಕಾರ್ಯಾಲಯದಲ್ಲಿ ಕಚೇರಿ ವೇಳೆಯಲ್ಲಿ ಅರ್ಜಿಗಳನ್ನ ಸಂಪರ್ಕ ಮಾಡಿಕೊಂಡು ಅರ್ಜಿಯನ್ನ ಸಲ್ಲಿಸಬೇಕು. ಅರ್ಜಿ ನಮೂನೆಯನ್ನ ಇಲ್ಲಿ ಕೊಟ್ಟಿದ್ದಾರೆ ನೋಡಿ, ಬಾಗಲಕೋಟೆ ಡಾಟ್ ಎನ್ ಎಸ್ ಎನ್ಗೆ ಡಾಟ್ಗೆ ಭೇಟಿ ನೋಡ್ಕೊಂಡು ಅಲ್ಲಿ ನೀವು ಪಡೆಯಬಹುದಾಗಿರತ್ತೆ. ಅಲ್ಲಿ ತಗೋ ಬದಲಿಗೆ ನಮ್ಮ ಒಂದು ಟೆಲಿಗ್ರಾಮ್ ಗ್ರೂಪ್ದಲ್ಲಿ ಸಿಗತ್ತೆ, ಅಲ್ಲಿ ನೀವು ಚೆಕ್ ಮಾಡ್ಕೊಳ್ಳಿ. ಅಂದ್ರೆ ಟೆಲಿಗ್ರಾಮ್ ಗ್ರೂಪ್ದಲ್ಲಿ ಪ್ರಶಾಂತ್ ಟೆಕ್ ಕನ್ನಡ ಅಂತೇಳಿ ಸರ್ಚ್ ಮಾಡಿದ ತಕ್ಷಣ ನಿಮಗೆ ಒಂದು ಟೆಲಿಗ್ರಾಮ್ ಓಪನ್ ಆಗತ್ತೆ. ಅಲ್ಲಿ ನೀವು ಡೈರೆಕ್ಟ್ ಆಗಿ ಅದನ್ನ ಡೌನ್ಲೋಡ್ ಮಾಡ್ಕೊಂಡು ಹೆಚ್ಚಿನ ಮಾಹಿತಿನ ಪಡ್ಕೋಬಹುದಾಗಿರತ್ತೆ. ಅದ ನಂತರ ವಯೋಮಿತಿ ತಿಳಿಸ್ಕೊಟ್ಟಿದ್ದೇವೆ. ಇನ್ನು ಅರ್ಜಿ ಶುಲ್ಕ ವಿಷಯಕ್ಕೆ ಬರ್ಬೇಕಂದ್ರೆ ಯಾವುದೇ ಒಂದು ವರ್ಗ ಆಗ್ಬೋದು, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಅದೇ ರೀತಿಯಾಗಿ ನೀವು ಯಾವುದೇ ಒಂದು ವರ್ಗ ಆಗ್ಬೋದು, ಯಾವುದೇ ಒಂದು ಅರ್ಜಿ ಶುಲ್ಕ ಅಂತರೂ ಇಟ್ಟೇ ಅಲ್ಲಿ ಅವರು.
ಅದ ನಂತರ ಈಗ ಎಲ್ಲ ಮಾಹಿತಿ ಅರ್ಥ ಆಗಿದೆ ಅಂತ ಅನ್ಕೋತೀವಿ. ಯಾವುದು ಏನು ಎಂತ ಅಂತೇಳಿ ಎಲ್ಲಿ ಕೆಲಸ ಇರತ್ತೆ ಅರ್ಥ ಆಗಿದೆ ಅಂತ ಅನ್ಕೋತೀವಿ. ಇನ್ನು ಅರ್ಜಿ ಸಲ್ಲಿಸೋದ್ರ ಬಗ್ಗೆ ಸ್ವಲ್ಪ ಗಮನ ಕೊಡಿ, ಏನೇನು ಕೊಟ್ಟಿದ್ದಾರೆ ಅದರ ಬಗ್ಗೆ ನೋಡ್ಬೇಕಾಗತ್ತೆ. ಇಲ್ಲಿ ನೋಡಿ, ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಬಾಗಲಕೋಟೆ ಜಿಲ್ಲಾ ಜಿಲ್ಲಾ ಭವನದಲ್ಲಿ ಜಿಲ್ಲಾ ಕಾರ್ಯಕ್ರಮದ ಸಂಯೋಜಕರ ಹುದ್ದೆಗೆ ಅರ್ಜಿ ನಮೂನೆ. ಇದು ಅರ್ಜಿ ನಮೂನೆ ಆಗಿರತ್ತೆ. ಈ ಒಂದು ಅರ್ಜಿದಾರರ ಪ್ರಮಾಣ ಪತ್ರ ಸೂಚನೆಗಳು ನೋಡಿ ಏನೇನು ಕೊಟ್ಟಿದ್ದಾರೆ. ಪಾಸ್ಪೋರ್ಟ್ ಗಾತ್ರದ ಭಾವಚಿತ್ರ ಬೇಕಾಗತ್ತೆ. ಅದ ನಂತರ ಜನ್ಮ ದಿನಾಂಕ ಆ ನಮೂದಿಸಿರುವ ದಾಖಲೆಗಳು ಬೇಕಾಗತ್ತೆ. ಅಂದ್ರೆ ಜನನ ಪ್ರಮಾಣ ಪತ್ರ, ವರ್ಗಾವಣೆ ಪ್ರಮಾಣ ಪತ್ರ, ಎಸ್ ಎಸ್ ಎಲ್ ಸಿ ಅಂಕಪಟ್ಟಿ, ಅದೇ ರೀತಿಯಾಗಿ ಅಂಕಪಟ್ಟಿಗಳು ಬೇಕಾಗ ಇನ್ನಿತರ ಡಾಕ್ಯುಮೆಂಟ್ಸ್ ಕೂಡ ಬೇಕಾಗತ್ತೆ. ಶೈಕ್ಷಣಿಕ ಅರ್ಹತೆ ಅಂಕಪಟ್ಟಿ ಬೇಕು. ಕಂಪ್ಯೂಟರ್ ಕಲಿಕೆ ಜ್ಞಾನ ಹೊಂದಿರುವ ಪ್ರಮಾಣ ಪತ್ರ ಕೂಡ ಬೇಕಾಗತ್ತೆ. ಟೈಪಿಂಗ್ ಕನ್ನಡ ಮತ್ತು ಇಂಗ್ಲಿಷ್ಗೆ ಸಂಬಂಧಪಟ್ಟಂತೆ ಪ್ರಮಾಣ ಪತ್ರ. ಅದರ ಬಳಿಕ ನಿಮ್ಮೊಂದು ಕಂಪ್ಯೂಟರ್ ಅದ ಬಾಗಲಕೋಟೆ ಜಿಲ್ಲೆಯ ಪ್ರಮ ಪ್ರಥಮ ಆದ್ಯತೆ ಕೊಡ್ತಾರೆ. ಅಂದ್ರೆ ಬಾಗಲಕೋಟೆ ಜಿಲ್ಲೆಯಲ್ಲಿ ಏನಾದರೂ ವಾಸ ಮಾಡ್ತಿತ್ತಂದ್ರೆ ನಿಮ್ಗೆ ಹೆಚ್ಚಿನ ಆದ್ಯತೆ ಸಿಗತ್ತೆ, ಅಂದ್ರೆ ಅಪ್ಲೈ ಮಾಡ್ಬೋದು. ಅಂದ್ರೆ ಬೇರೆ ಒಂದು ರಾಜ್ಯದಲ್ಲಿ ಅಪ್ಲೈ ಮಾಡೋದಿತ್ತಂದ್ರೆ ಸ್ವಲ್ಪ ಕಡಿಮೆ ಆಯ್ಕೆ ಮಾಡೋದು ಅದನ್ನು ಕೊಟ್ಟಿದ್ದಾರೆ. ಸರ್ಕಾರ ನಿಗದಿಪಡಿಸಿರುವ ಯಾವುದೇ ಮೀಸಲಾತಿ ಹಾಗೂ ವಯೋಮಿತಿ ರಿಯಾಯಿತಿ ಅನ್ವಯವಾಗುವುದಿಲ್ಲ. ಅದಕ್ಕೆ ಸಂಬಂಧಪಟ್ಟಂತೆ ಇನ್ನು ಅರ್ಜಿ ನಮೂನೆ ಹಾಗೂ ಅಗತ್ಯ ದಾಖಲಾತಿಯೊಂದಿಗೆ ಈ ಕಚೇರಿಗೆ ದಿನಾಂಕ ಇಪ್ಪತ್ತ್ಮೂರು ಐದು ಎರಡ್ ಸಾವಿರದ ಇಪ್ಪತ್ತರೊಳಗಾಗಿ ಅರ್ಜಿ ಸಲ್ಲಿಸಬೇಕು. ಅಂದ್ರೆ ಇಪ್ಪತ್ತ್ಮೂರು ಐದು ಎರಡ್ ಸಾವಿರದ ಇಪ್ಪತ್ತೈದು ಈ ಒಂದು ದಿನಾಂಕ ಒಳಗಾಗಿ ಸಬ್ಮಿಟ್ ಮಾಡ್ಕೊಳ್ಳಿ. ಅದರ ಬಳಿಕ ಇಲ್ಲಿ ಅರ್ಜಿ ವಿವರ ನೋಡಿ ಏನೇನು ತಿಳಿಸ್ಕೊಟ್ಟಿದ್ದಾರೆ ನೋಡಿ ಸ್ನೇಹಿತರೆ. ಇಲ್ಲಿ ಯಾವ ರೀತಿಯಾಗಿ ಅರ್ಜಿ ಫಾರ್ಮ್ನ ತುಂಬ್ತೀವಲ್ಲ ಅದೇ ರೀತಿ ನೀವು ಕೂಡ ತುಂಬ್ಕೋಬೇಕಾಗತ್ತೆ. ಇದನ್ನ ಡೌನ್ಲೋಡ್ ಮಾಡ್ಕೊಳ್ಳಿ, ಟೆಲಿಗ್ರಾಮ್ ಗ್ರೂಪ್ ಸಿಗತ್ತೆ, ಆರ್ಟಿಕಲ್ ಮತ್ತು ಇದಕ್ಕೆ ಸಂಬಂಧಪಟ್ಟಂತೆ ಲಿಂಕ್ ಸಿಗತ್ತೆ. ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಓಪನ್ ಮಾಡಿದ ತಕ್ಷಣ ನೋಟಿಫಿಕೇಶನ್ ಲಿಂಕ್, ಅಪ್ಲೈ ಲಿಂಕ್ ಇದೆಯಲ್ಲ ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡು ಚೆಕ್ ಮಾಡ್ಕೊಳ್ಳಿ. ಇನ್ನು ಒಂದೊಂದಾಗಿ ಅರ್ಜಿ ಸಲ್ಲಿಸೋ ವಿಧಾನ ತಿಳಿಸ್ಕೊಡ್ತಾನೆ, ನೀವು ಕೂಡ ಇದೇ ರೀತಿಯಾಗಿ ಸೇಮ್ ಟು ಸೇಮ್ ಅರ್ಜಿ ಸಲ್ಲಿಸಿ. ನೋಡಿ, ಮೊದಲನೇದಾಗಿ ನಿಮ್ಮ ಒಂದು ಹೆಸರನ್ನ ಹಾಕ್ಬೇಕಾಗತ್ತೆ. ಎಲ್ಲ ತರ ತಿಳಿಸ್ಕೊಡ್ತಾನೆ ಇರ್ತಾನೆ. ಅರ್ಜಿ ಸಲ್ಲಿಸುತ್ತಿರುವ ಜಿಲ್ಲೆ ಹೆಸರು, ನಿಮ್ಮ ಒಂದು ಜಿಲ್ಲೆ ಇಲ್ಲಿ ಕೊಟ್ಟಿದ್ದಾರೆ ಬಾಗಲಕೋಟೆ. ಅದ ನಂತರ ಯೋಜನೆಯ ಹೆಸರು, ಜಿಲ್ಲಾ ಬಾಲಭವನ ಅಂತ ಕೊಟ್ಟಿದ್ದಾರೆ. ಅರ್ಜಿದಾರರ ಹೆಸರು ಅಂದ್ರೆ ನಿಮ್ಮ ಹೆಸರು ಏನಿದೆಲ್ಲ ಆ ಒಂದು ಹೆಸರು ಹಾಕೊಳ್ಳಿ. ನಿಮ್ಮ ಹೆಸರು ಏನಿದೆಲ್ಲ ಅದಕ್ಕೆ ಸಂಬಂಧಪಟ್ಟಂತೆ ಒಂದು ಉದಾಹರಣೆ ತಗೋತಾ ಇರೋದು ಈ ಒಂದು ಉದಾಹರಣೆ. ಅದ ನಂತರ ಸರ್ನೇಮು ಏನಿದೆಲ್ಲ ಅದನ್ನ ಹಾಕೋಬೇಕಾಗತ್ತೆ. ಅದ್ರ ಬಳಿಕ ತಂದೆ ತಾಯಿ ಹೆಸರು ಹಾಕೊಳ್ಳಿ. ಇಲ್ಲಿ ನಿಮ್ಮ ತಂದೆ ಹೆಸರು ಹಾಕೊಳ್ಳಿ, ತಾಯಿ ಹೆಸರು ಹಾಕೊಳ್ಳಿ. ಅದರ ಬಳಿಕ ಹುಟ್ಟಿದ ದಿನಾಂಕ, ಈಗ ಉದಾಹರಣೆಗೆ ಈ ರೀತಿಯಾಗಿ ಹಾಕೋಬೇಕಾಗತ್ತೆ. ಅದ ನಂತರ ಅರ್ಜಿದಾರರ ಸ್ವಂತ ಗ್ರಾಮದ ಹೆಸರು, ಈಗ ಉದಾಹರಣೆ ಗ್ರಾಮ ಅಂದ್ರೆ ಈ ಒಂದು ಬಾಗಲಕೋಟೆ ಆಗ್ಬೋದು, ಇದಕ್ಕೆ ಸಂಬಂಧಪಟ್ಟಂತೆ ಅದನ್ನ ಹಾಕೊಳ್ಳಿ. ನಿಮ್ದು ಏನಿದೆಲ್ಲ ಅದನ್ನ ಹಾಕೋಬೇಕಾಗತ್ತೆ. ಅದರ ಬಳಿಕ ಲಿಂಗ ಕೇಳಿದ್ದಾರೆ, ಇಲ್ಲಿ ಟಿಕ್ ಮಾರ್ಕ್ ಮಾಡ್ಬೇಕಾಗತ್ತೆ. ನಿಮ್ಗೆ ಬರೀ ಟಿಕ್ ಮಾರ್ಕ್ ಅಷ್ಟೇ ಮಾಡ್ಬೇಕು. ಇದಿದೆಲ್ಲ ಇಷ್ಟು ಮಾಡ್ರೆ ಮುಗಿಯುತ್ತು. ಅಥವಾ ಈ ರೀತಿಯಾಗಿ ಕಾಲಮ್ ತುಂಬಬೇಕಾಗತ್ತೆ. ಇಲ್ಲಿ ನೋಡಿ, ಇಲ್ಲಿ ತುಂಬಾ ಜನ ಈ ರೀತಿಯಾಗಿ ಮಾಡ್ತಾರ. ಅದ ನಂತರ ಕೆಲವು ಜನ ಈ ರೀತಿಯಾಗಿ ಮಾಡ್ಬೋದು, ಕೆಲವು ಜನ ಒಂದ್ ನಿಮಿಷ ನೋಡಿ, ಕೆಲವು ಜನ ಈ ರೀತಿಯಾಗಿ ಮಾಡ್ತಾರ, ಏನ್ ತಿಳಿಸ್ಕೊಟ್ಟಿನಲ್ಲ ನೋಡಿ. ವಿದ್ಯಾರ್ಥಿಗಳು ಈ ರೀತಿ ರೌಂಡ್ ಕೊಟ್ಟಿದಾರಲ್ಲ, ಅದರಲ್ಲಿ ಈ ರೀತಿಯಾಗಿ ಕರೆಕ್ಟಾಗಿ ತುಂಬ್ಕೋಬೇಕಾಗತ್ತೆ. ನೋಡಿ, ಇದೇನ್ ಕಾಣಿಸ್ತಾ ಇದೆಯಲ್ಲ, ಇದು ಕರೆಕ್ಟಾಗಿ ತುಂಬ್ಕೋಬೇಕು. ಈ ರೀತಿಯಾಗಿ ಇದೆಲ್ಲ ತುಂಬಬೇಕಾಗತ್ತೆ. ಒಂದು ಈ ರೀತಿಯಾಗಿ ಮಾಡ್ಕೊಳ್ಳಿ, ಇರ್ಲಿಲ್ಲ ಅಂದ್ರೆ ಈ ರೀತಿಯಾಗಿ ಮಾಡ್ಕೊಳ್ಳಿ. ಈ ರೀತಿಯಾಗಿ ಅಥವಾ ಈ ರೀತಿಯಾಗಿ ಈ ರೀತಿಯಾಗಿ ಬರೀ ಈ ರೀತಿಯಾಗಿ ಮಾಡೋದು ಮಾಡಕ್ ಹೋಗ್ಬೇಡಿ. ಈ ರೀತಿಯಾಗಿ ಕರೆಕ್ಟಾಗಿ ಇದೇನು ಕಾಣಿಸ್ತದಲ್ಲ ಇದೇ ರೀತಿಯಾಗಿ ತುಂಬ್ಕೊಳ್ಳಿ. ಅದ ನಂತರ ಅರ್ಜಿದಾರರ ಅಂಚೆ ವಿಳಾಸ ಇದ್ರ ಬಗ್ಗೆ ಸಂಪೂರ್ಣ ತುಂಬ್ಕೋಬೇಕಾಗತ್ತೆ. ಅದರ ಬಳಿಕ ಮೊಬೈಲ್ ಸಂಖ್ಯೆ, ನಿಮ್ಮೊಂದು ಮೊಬೈಲ್ ಸಂಖ್ಯೆ ಏನಿದೆಯಲ್ಲ ಅದಕ್ಕೆ ಸಂಬಂಧಪಟ್ಟಂತೆ ತುಂಬ್ಕೋಬೇಕಾಗತ್ತೆ. ಅದ್ರ ಬಳಿಕ ಕಂಪ್ಯೂಟರ್ ಜ್ಞಾನ ಎಷ್ಟು ಏನು ಅಂತ ಅಂತ ಇಲ್ಲಿ ಬರಿಬೇಕಾಗತ್ತೆ. ತದನಂತರ ಬಾಲಭವನ ಮಕ್ಕಳ ಕ್ಷೇತ್ರದಲ್ಲಿ ಸೇವೆ ಸಲ್ಲಿಸಿರುವ ಅನುಭವ, ಅನುಭವ ಎಷ್ಟಾಗಿದೆ ಅದಕ್ಕೆ ಸಂಬಂಧಪಟ್ಟಂತೆ ತುಂಬ್ಕೋಬೇಕು. ಹದಿನೈದು ವರ್ಷನೋ ಅಥವಾ ಐದು ವರ್ಷನೋ ಅಥವಾ ಎರಡು ವರ್ಷನೋ ಅಥವಾ ಒಂದು ವರ್ಷನೋ ಅಥವಾ ಜೀರೋ, ಇದನ್ನೆಲ್ಲ ಸರಿಯಾಗಿ ತುಂಬ್ಕೊಳ್ಳಿ. ಅದ್ರ ಬಳಿಕ ಶೈಕ್ಷಣಿಕ ಅರ್ಹತೆ ಪದವಿಗೆ ಸಂಬಂಧಪಟ್ಟಂತೆ ಮಾಹಿತಿ ತುಂಬ್ಕೋಬೇಕು. ನಿಮಗೆ ಸಂಪೂರ್ಣ ತಿಳಿಸ್ಕೊಡ್ತಾ ಇರೋದು ಯಾಕಂದ್ರೆ ನಿಮ್ಗೆ ಗೊತ್ತಾಗೋದಲ್ಲ, ತುಂಬಾ ಜನ ಕೇಳ್ತಾರ ಸರ್ ಯಾವ ರೀತಿಯ ಸಲ್ಲಿಸ್ಬೇಕಂತೇಳಿ. ಅದ ಕಾರಣಕ್ಕಾಗಿ ವಿದ್ಯಾರ್ಹತೆ ನಿಮ್ಮೊಂದು ಪದವಿ ಇರೋದ್ರಿಂದ ಇದು ಅದಕ್ಕೆ ಸಂಬಂಧಪಟ್ಟಂತೆ ನಿಮ್ಮೊಂದು ಪದವಿ ವಿದ್ಯಾರ್ಹತೆ ಹಾಕೊಳ್ಳಿ. ಅಂಕ ಎಷ್ಟು ಪಡೆದಿದ್ದಾರ, ಎಂಬತ್ತೇಳು ಪರ್ಸೆಂಟೇಜ್ ಆಗ್ಬೋದು, ಅದ ನಂತರ ಐವತ್ತೇಳು ಪರ್ಸೆಂಟೇಜ್ ಆಗ್ಬೋದು, ಈ ರೀತಿಯಾಗಿ ಹಾಕ್ಬೇಕಾಗತ್ತೆ. ಇಲ್ಲಿ ಶೇಕಡ ಇಲ್ಲಿ ಹಾಕೊಳ್ಳಿ. ನಿಮ್ಮೊಂದು ನೂರು ಪರ್ಸೆಂಟೇಜ್ ತೆಗೆದಿತ್ತಂದ್ರೆ ಈ ಒಂದು ನೂರು ಪರ್ಸೆಂಟೇಜ್ ತುಂಬಿಕೊಳ್ಳಿ ಈ ರೀತಿಯಾಗಿ. ಅದರ ಬಳಿಕ ಘೋಷಣೆ ಕೊಟ್ಟಿದ್ದಾರೆ, I agree ಅಂತ ಇರತ್ತೆ, ಅದ್ರ ಮೇಲೆ ರೈಟ್ ಮಾರ್ಕ್ ಹಾಕೊಳ್ಳಿ. ಅರ್ಜಿದಾರರ ಸಿಗ್ನೇಚರ್, ನಿಮ್ಮೊಂದು ಅರ್ಜಿದಾರರ ಸಿಗ್ನೇಚರ್ ಯಾವ ರೀತಿಯಾಗಿದೆಯಲ್ಲ ಅದಕ್ಕೆ ಸಂಬಂಧಪಟ್ಟಂತೆ ಸಿಗ್ನೇಚರ್ ಮಾಡ್ಕೊಳ್ಳಿ. ಘೋಷಣೆ ಕೊಟ್ಟಿದ್ದಾರೆ, ಅದನ್ನ ಇಲ್ಲಿ ಟಿಕ್ ಮಾಡ್ಕೊಂಡು ಹಾಕೊಳ್ಳಿ ಈ ರೀತಿಯಾಗಿ. ಇದನ್ನ ಕಾಣಿಸ್ತದಲ್ಲಿ ಈ ರೀತಿ ಮಾಡ್ಕೊಂಡು, ಅಂದ್ರೆ ಈ ಮೇಲಿನ ಅರ್ಜಿ ಒದಗಿಸಲಾದ ಮಾಹಿತಿ ನನ್ನ ತಿಳುವಳಿಕೆ ಪ್ರಕಾರ ಸರಿಯಾಗುವುದಾಗಿ ನಾನು ಒಪ್ಪುತ್ತಿದ್ದೇನೆ. ಅದಕ್ಕೆ ಸಂಬಂಧಪಟ್ಟಂತೆ ಅನುಮತಿ ಇರತ್ತೆ. ಅದನ್ನ ಆದ್ಮೇಲೆ ನಿಮ್ಮೊಂದು ಅಂಚುಳ ತಿಳಿಸ್ಕೊಟ್ಟಿವಲ್ಲ ಮೇಲ್ಗಡೆ, ಇಷ್ಟಾದ್ರೆ ಮುಗೀತು, ಅಂಚುಳಕ್ಕೆ ಸಲ್ಲಿಸ್ಬೇಕಾಗತ್ತೆ. ನೋಡಿ, ಇದ್ರಲ್ಲಿ ಏನ್ ತಿಳಿಸ್ಕೊಟ್ಟಿವಲ್ಲ ಅದೇ ರೀತಿ ನೀವು ಸಲ್ಲಿಸ್ಬೇಕಾಗತ್ತೆ. ಬಾಗಲಕೋಟೆಯಲ್ಲಿ ಈ ಒಂದು ಪೋಸ್ಟ್ ಬಾಗಲಕೋಟೆಯಲ್ಲಿ ಖಾಲಿ ಇರತ್ತೆ, ಬಾಗಲಕೋಟೆಯಲ್ಲಿ ನೀವು ಅಪ್ಲೈ ಮಾಡ್ಬೇಕಾಗತ್ತೆ. ಅದ ನಂತರ ವಿಳಾಸ ಕೂಡ ತಿಳಿಸ್ಕೊಟ್ಟಿದ್ದು, ವಿಳಾಸ ಅಪ್ಲೈ ಮಾಡ್ಕೋಬಹುದು. ಅದ ನಂತರ ಇಲ್ಲಿ ಕೊಟ್ಟಿದ್ದಾರೆ ನೋಡಿ, ಏನೋ ಡೌಟ್ ಇತ್ತಂದ್ರೆ ಇಮೇಲ್ ಐಡಿಗೆ ಮೇಲ್ ಮಾಡಿ. ಮತ್ತು ಅರ್ಜಿಗಳು ಈಗಾಗಲೇ ಪ್ರಾರಂಭ ಆಗಿರತ್ತೆ. ಅರ್ಜಿ ಸಲ್ಲಿಸೋದಕ್ಕೆ ಇಪ್ಪತ್ತ್ಮೂರು ಐದು ಎರಡು ಸಾವಿರದ ಇಪ್ಪತ್ತೈದು ಈ ಒಂದು ದಿನಾಂಕದೊಳಗಾಗಿ ಅರ್ಜಿ ಸಲ್ಲಿಸಿ. ಅರ್ಥ ಆಗಿದೆ ಅಂತ ಅನ್ಕೋತೇವೆ. ಯಾರ್ಯಾರು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಲ್ಲಿ ಅರ್ಜಿ ಸಲ್ಲಿಸಬೇಕಂತ ಇದ್ದಾರ ಬಾಗಲಕೋಟೆಯಲ್ಲಿ. ಇನ್ನೊಂದು ನಿಮ್ಮ ಒಂದು ಜಿಲ್ಲೆ ಯಾವ ಯಾವ್ದಂತ ಕಮೆಂಟ್ನ ತಿಳಿಸಿ. ನಿಮ್ಮ ಒಂದು ಜಿಲ್ಲೆಯಲ್ಲಿ ಏನಾದರೂ ಈ ರೀತಿಯ ಬತ್ತಂದ್ರೆ ನೋಟಿಫಿಕೇಶನ್ ವಿಡಿಯೋ ಮಾಡಿ ತಿಳಿಸ್ಕೊಡ್ತಾನೆ. ಇನ್ನೊಂದು ಹೇಳ್ಬೇಕಂದ್ರೆ ಒಂದು ಅನುಭವದ ಮೇಲೆ ಆಯ್ಕೆ ಮಾಡ್ತಾರೆ, ಇನ್ನೊಂದು ನಿಮ್ಮ ಶೈಕ್ಷಣಿಕ ಅರ್ಹತೆ ಮೇಲೆ ಆಯ್ಕೆ ಮಾಡ್ತಾರೆ, ಇನ್ನೊಂದು ವಯೋಮಿತಿ ಮೇಲೆ ಆಯ್ಕೆ ಮಾಡ್ತಾರೆ ಮತ್ತು ಮೀಸಲಾತಿ ಆಧಾರದ ಮೇಲೆ ಅನ್ವಯವಾಗೋದಿಲ್ಲ ಅಂತ ತಿಳಿಸ್ಕೊಟ್ಟಿದ್ದಾರೆ. ಈ ರೀತಿಯಾಗಿರತ್ತೆ. ಪರೀಕ್ಷೆ ಅಂತೂ ಇರೋದಿಲ್ಲ ಇದಕ್ಕೆ. ಅರ್ಥ ಆಗಿದೆ ಅಂತ ಅನ್ಕೋತೀವಿ. ಎನಿ ಡೌಟ್ ಇತ್ತಂದ್ರೆ ಕಮೆಂಟ್ ಬಾಕ್ಸ್ ಆಫರ್ ಇರತ್ತೆ, ಕಮೆಂಟ್ ಅಂತ ತಿಳಿಸಿ. ಇನ್ನೊಂದು ನಿಮ್ಮೊಂದು ಜಿಲ್ಲೆ ಯಾವ್ದಂತ ಕಮೆಂಟ್ ಅಂತ ತಿಳಿಸಿ. ನೆಕ್ಸ್ಟ್ ವಿಡಿಯೋ ಮಾಡಿ ತಿಳಿಸ್ಕೊಡ್ತಾನೆ ನಿಮ್ಮೊಂದು ಜಿಲ್ಲೆಯಲ್ಲಿ ಯಾವುದು ಏನು ಅಂತ ಅಂತ ಮಾಹಿತಿ ತಿಳ್ಕೊಂಡು.